ಮೋಹತಿ ಯೋ ಮೇ ಪ್ರತಿಬಲೋ ಲೋಕೆ ಸಮೇ ಭರ್ತಾ ಭವಿಷ್ಯತಿ.
ಹಾ.
ಯಾವಾಗ ಯುದ್ಧದಲ್ಲಿ ನನ್ನನ್ನು ಜಯಿಸುವ, ಯಾರು ನನ್ನ ದರ್ಪವನ್ನು ಹೋಗಲಾಡಿಸುವ, ಯಾರು ನನಗೆ ಪ್ರತಿದ್ವಂದ್ವಿಯೋ ಅಂತವರಿಗೆ ಸುಕುಮಾರಿಗೆ ವಿವಾಹವಾಗ್ತೇನೆ ಎಂಬ ಹಾಗೆ ಬಾಲಿನಲ್ಲಿ ನಾಟಕ ತಪ್ಪಣ್ಣ.
ಹಾ. ನಿಜಮ್ಮ.
ನಿನ್ನ ಶುಂಭವೀರನೇ, ನಿಶುಂಭ ಬಲಾಢ್ಯನೇ.
ಪರಾಕ್ರಮಿ ಅಮ್ಮ. ಅವರಿಗೆ ಮೆಚ್ಚಿದ ಬೇರೆ ಯಾರು ಇಲ್ಲವಮ್ಮ.
ಪ್ರತ್ಯಕ್ಷ ಶಂಭುವೇ ಇದು ಬಂದರೂ ಕೂಡ ಅಡಗುವವನು ನಾನಲ್ಲ. ಯುದ್ಧ ಮುಖೇನವಾಗಿ ಗೆಲ್ಲಲಿ ಹೋಗಿ ಹೇಳಲು ನೋಡಿ.
ಅಮ್ಮ, ನಿನ್ನ ಮಾತುಗಳನ್ನು ನಗು ಬರ್ತಾ ಉಂಟು. ನಿನ್ನನ್ನು ಗೆದ್ದುಕೊಳ್ಳಬೇಕಮ್ಮ. ಗೆದ್ದುಕೊಂಡವರ ಕೊರಳಿಗೆ ಹೂವಿನ ಮಾಲೆ ಹಾಕಿ ಯಾರ ಕೊರಳಿಗೆ ಯಾವ ಮಾಲೆ ಹಾಕುತ್ತೀಯೋ ಹೇಳೋದಕ್ಕೆ ಅಸಾಧ್ಯವಮ್ಮ. ನನ್ನಲ್ಲಿ ತಪ್ಪಿದ್ರೆ ಕ್ಷಮಿಸಬೇಕಮ್ಮ. ನನ್ನ ಇಚ್ಛೆ ನಾನು ಯಾವುದನ್ನು ನಿನ್ನಲ್ಲಿ ಆಡಿದ್ದಿಲ್ಲ. ನಮ್ಮ ದೊರೆಯಾಗಿರುವ ಸುಪಾಸ್ತ ಹೇಳಿದ ಮಾತನ್ನೇ ಆಡಿದ್ದೀನಮ್ಮ. ಅಮ್ಮ, ನಿನ್ನನ್ನು ಕಂಡ ಬೇಡ ನನಗಿನ್ನು ಯಾವುದು ಬೇಕಾ? ಎಲ್ಲ ಯೋಗಿಗಳಿಗೂ ಅಗೋಚರವಂತೆ. ಇದು ನಿನ್ನ ಕಂಡೇ ಬಹಳ ತುಂಬ ಬಂತು, ಬಹಳ ತೃಪ್ತಿ ಬರ್ತದೆ. ತಾಯೇ, ನಿನ್ನಲ್ಲಿ ಬೇರೆ ಏನು ಇಲ್ಲ. ಎನಗೆ ಒಂದು ಮೋಕ್ಷವಂತನ್ನು ಕರುಣಿಸುವುದರಿಂದ ತಮ್ಮೇಲೆ ಮನದನ್ನೇ ಬೇಡುತ್ತಾ ಇದ್ದೇನೆ.
ದೇವಿದಾಸನಾಲ್ವಯ್ಯ.